ಹಾಳು ಕಾವಲುಗಾರಿಕೆ, ಒಳಗಿರುವುದಕ್ಕಿಂತ ಹೊರಗಿರುವುದೇ ದೊಡ್ಡ ಸೆರೆ.
ಕಾವಲುಗಾರನಿಗಿರುವ ಶಿಕ್ಷೆ ಕೈದಿಗಳಿಗಿಲ್ಲ.
ಅಲ್ಲ, ಸಾಯುವವನಿಗೆ ಒಂದು ಗಂಟೆ ಮೊದಲಾದರೇನು, ಒಂದು ಗಂಟೆ ತಡವಾದರೇನು? ಹಾಳು ಸೀನು ಎನ್ನೆಲ್ಲ ಒದ್ದೆ ಮಾಡಿತು.
ಓಂ ನಮಃ ಶಿವಾಯ,
ಯಾರದು?
ಓಂ ನಮಃ ಶಿವಾಯ.
ಪ್ರಣಾಮಗಳು ಗುರುಗಳೇ. ಏನಿದು, ಎಷ್ಟು ಹೊತ್ತಿನಲ್ಲಿ ಎಲ್ಲಿಗೆ ಧಾವಿಸಿದ್ದೀರಿ?
ಸ್ಮಶಾನಕ್ಕೆ
ಸ್ಮಶಾನ ಯಾಕೆ ಸ್ವಾಮಿ?
ಶಿವ ಸಾಕ್ಷಾತ್ಕಾರ ಮಾಡಿಸಲು
ಅದು ನಮ್ಮಂತವರಿಗೆ ಲಭ್ಯವಲ್ಲ.
ಧ್ಯಾನ ಮಾಡಿದರೆ ನಿಮಗೂ ಲಭಿಸುವುದು.
ಅದು ಹೇಗೆ?
ಅದು ಏಕೆ?
ಇದು ಬ್ರಹ್ಮ ಧ್ಯಾನ ಅಮೃತ ಮಾತ್ರ ನಮ್ಮ ಗುರುಗಳು ದಯಪಾಲಿಸಿದ್ದು. ಈಗ ನಾನು ಕೊಡುವ ಸೂಚನೆಯಂತೆ ನಡೆಯಿರಿ. ಪದ್ಮಾಸನದಲ್ಲಿ ಕೂರಿ. ಶಿವ ಸಾಕ್ಷಾತ್ಕಾರ ಮಾಡುವಾಗ ನಿಮ್ಮ ಬಳಿ ಯಾವುದೇ ಕಬ್ಬಿಣದ ವಸ್ತುಗಳಿರಬಾರದು. ಮೂಗಿನ ತುದಿಯನ್ನೇ ನೋಡಿ. ನನ್ನ ಮೂಗಲ್ಲಯ್ಯ, ನಿಮ್ಮ ಮೂಗು. ಬಾಯನ್ನು ತೆರೆಯಿರಿ. ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಇದು ಬೀಗದ ಕೈ. ನಾನೆಲ್ಲ ದೂರದಲ್ಲಿ ನಿಂತು ಕಾಯ್ತಿರ್ತೇನೆ. ಯಾರಾದರೂ ಬಂದರೆ ಸಿಳ್ಳೆ ಹಾಕುತ್ತೇನೆ. ಎಚ್ಚರಿಕೆ. ಹೊತ್ತಾದರೆ ಅವರು ಬಂದು ಬಿಟ್ಟರು.
ಬೇಗ ಬೇಗ ತೆಗಿ. ಮಂತ್ರಿಗಳೇ, ಮಂತ್ರಿಗಳೇ, ಬಸವಯ್ಯನನ್ನು ಶಿವಯ್ಯ ಕರೆ ತರುತ್ತಾನೆ. ಬನ್ನಿ ಬನ್ನಿ.
ಸೆರೆಮನೆಯೊಳಿದ್ದರೂ ಎನಿತು ಶಾಂತಿಯ ತಳೆದು ನಿದ್ದೆಗೈಯುತ್ತಿಹನು. ನನಗಿದುವೇ ಸುಖಮಯ. ಬಸವಯ್ಯ, ನೀನುಳಿದರೆ ನನಗೆ ಸುಖವಿಲ್ಲ. ನೀನು ಮಹಾನುಭಾವ, ನಾನು ನೀಚ. ರುದ್ರಾಂಬೆಗೋಸ್ಕರವೇ ನಿನ್ನ ನಾನು ಈ ರೀತಿ ಬಿಡಿಸಲೇ ತಂದೆ. ಆದರೆ ನೀನಿರುವವರೆಗೆ ರುದ್ರಾಂಬೆ ನನಗೆ ದೊರಕಲಾರ, ದೊರಕಲಾರ. ನಿನ್ನ ಸೌಂದರ್ಯವೇ ನಿನಗಿಂದು ಸರ್ಪ ಚುಮ್ಮನದಂತೆ ಮೃತ್ಯುವಾಗಿಹುದು, ಮೃತ್ಯುವಾಗಿಹುದು. ರುದ್ರಾಂಬೆ, ರುದ್ರಾಂಬೆಯನ್ನು ಕಂಡನಲ್ಲವೇ? ತೋ, ನಿನಗಿದೇನಿದು ಹೀನಬುದ್ಧಿ ಶಿವಯ್ಯ?
ಯಾರು?
ಬಸವಯ್ಯ, ಬೇಗ ಬಾ ಬಸವಯ್ಯ.
ಶಿವಯ್ಯ, ಕೊನೆಗೂ ನೀನೇ ಬಂದಿಯೇನೋ ಕೊಲೆ ಮಾಡುವುದಕ್ಕೆ?
ಇಲ್ಲ, ಬಿಡಿಸಲೆಂದು ಹೊನ್ನೆಯನ್ನು ಲಿಂಗಣ್ಣ ಮಂತ್ರಿಗಳನ್ನು ಕರೆದೊಯ್ದು ನಮಗಾಗಿ ಕಾಯುತ್ತಿದ್ದಾನೆ. ತಡ ಮಾಡಬಾರದು, ಬೇಗ ಬಾ ಬಸವಯ್ಯ, ಬೇಗ ಬಾ, ಬೇಗ ಬಾ ಬಸವಯ್ಯ, ಬೇಗ ಬಾ ಬಸವಯ್ಯ.
ಇದು ಯಾಕೆ ಇಷ್ಟು ತಡವಾಯಿತು?
ಬಸವಯ್ಯ ಬೇಗ ಹೇಳಲೇ ಇಲ್ಲ. ಅರಮನೆಯೋ ಸೆರೆಮನೆಯೋ ಅವನಿಗೆರಡೂ ಒಂದೇ.
ಗುರುವರಿಯರಿಗೆ ಪ್ರಣಾಮಗಳು.
ರಾಜಕುಮಾರರಿಗೆ ಈಶ್ವರನ ಆಶೀರ್ವಾದವಿರಲಿ.
ಅವರೆಲ್ಲಿ?
ಇದುವರೆಗೂ ಕಾದಿದ್ದರು ನಿಮಗಾಗಿ. ನಾನೇ ಅವರನ್ನು ಮುಂದೆ ಹೋಗುವಂತ ಹೇಳಿ.
ಕುದುರೆಗಳಲ್ಲಿ
ಅಲ್ಲಿದೆ,
ಬೇಗ ಬಾ ಬಸವಯ್ಯ.
ನಡೆಯಿರಿ. ಒಂದು ನಿಮಿಷ, ಬಸವಯ್ಯನವರೊಡನೆ ಮಾತನಾಡುವುದಿದೆ.
ಏಕೆ?
ಏನದು? ಸಿದ್ಧನಿದ್ದೇನೆ.
ಹೈದರಾಲಿಯವರು ಈಗಾಗಲೇ ಶಿವಮೊಗ್ಗಕ್ಕೆ ಬಂದಿರಬಹುದು. ನಾನು ಕೊಡುವ ಪತ್ರವನ್ನು ನೀವೇ ತೆಗೆದುಕೊಂಡು ಅವರನ್ನು ಕಾಣಬೇಕು. ಇದರಲ್ಲಿ ಅನೇಕ ವಿಚಾರಗಳಿವೆ. ಅವರು ನಿಮಗೆ ನೆರವಾಗುವರು.
ಎಲ್ಲ ಶುಭವಾಗುವುದು, ನಿಮ್ಮ ಕೃಪೆ ಇರಲಿ.
ಎಲ್ಲ ಒಳ್ಳೆಯದಾಗುವುದು. ಅವರೇ ಅವರೇ ನಿಮ್ಮನ್ನು ಕೊಲ್ಲಲು ಬರುತ್ತಿರುವವರು.
ಬೇಗ ಬಾ ಬಸವಯ್ಯ.
ನಡೆಯಿರಿ, ನಡೆಯಿರಿ.
ನರಕ, ನರಕ, ನನ್ನೂರು ನರಕ. ನಾನು ಯಮನಿಗೆ ಸಾಕ್ಷಿ, ನಾನು ರಕ್ತಾಕ್ಷಿ. ಬೇಡ, ಬೇಡಲೇ ಹಳೆಯ ಯಮದೂತ, ನನ್ನ ಅಗ್ನಿಗೆ ತಳ್ಳುವರು. ಹಾಗೆ ಬೀಳಲಿ, ಸಾಯಿ, ಸಾಯಿ. ಬಾ. ಅಯ್ಯೋ ಬಾಲವಿಧವೆ, ಯಾರ ಪಾಪಕ್ಕಾಗಿ ನಿನ್ನನ್ನಿಲ್ಲಿ ಗೆಳೆದರಮ್ಮ? ನಾನಾರು ಎಂದೆಯೇ? ನರಕದ ದ್ವಾರ ಬಾಲಕಿ ರಕ್ತಾಕ್ಷಿ! ಮತ್ತೆ ನಾವಿದು ಬಾಗಿಲನ್ನು ತಟ್ಟುವರು. ಬಾ ಮಗು, ಬಾ. ಅದು ಯಾವಾಗ ಬಂದೆ? ಅದು ಏತಕ್ಕೆ ಇಷ್ಟು ಬೇಗ ಬಂದೆ? ಹೆತ್ತವಳು ಕತ್ತಿ ಸಿಕ್ಕಿ ಹೊಳೆಗೆ ಎಸೆದಳೆ. ಹೆದರಬೇಡ ಮಗು, ನಾನಿದ್ದೇನೆ. ಇದು ನನ್ನದು ಮಗು. ಥೂ, ನಿಮ್ಮನೆ ಹಾಳಾಗ, ನನ್ನದು ಈ ಮಗು. ಹೆದರಬೇಡ ಮಗು, ನಾನಿದ್ದೇನೆ, ಹೆದರಬೇಡ. ನನ್ನ ಮಗುವನ್ನು ಕಸಿದರು. ಅಯ್ಯೋ, ನನ್ನ ಮಗು. ಬಂದೆ ಮಗು, ಬಂದೆ, ಹೆದರಬೇಡ, ಬಂದೆ ಮಗು, ಬಂದೆ.